ಬಡ್ಡಿ ಚಕ್ರಬಡ್ಡಿ ಕಟ್ಟಿ ಪ್ರಾಣ ತೆತ್ತ ಸೈಯದ್ ಸಮೀವುಲ್ಲಾ. 4,66,000 ರೂಪಾಯಿಗೆ 7,20,000 ರೂಪಾಯಿ ಬಡ್ಡಿ. 7,20,000 ಬಡ್ಡಿ ಕಟ್ಟಿದ್ರೂ ತೀರದ ಅಸಲು. ಸಾಲಗಾರ ಸತ್ರೂ ಕುಟುಂಬಸ್ಥರಿಗೆ ನಿಲ್ಲದ ಕಿರುಕುಳ. ಸಾಲ ಕಟ್ಟುವಂತೆ ಪೀಡಿಸುತ್ತಿರುವ ಖಾಸಗಿ ಫೈನಾನ್ಸ್ ಕಂಪನಿ. ಹೌದು, ತುಮಕೂರಿನಲ್ಲಿ ಖಾಸಗಿ ಫೈನಾನ್ಸ್ ಕಂಪನಿ ಕೈಗೆ ಸಿಲುಕಿ ನರಳುತ್ತಿರುವ ಕುಟುಂಬದ ಕತೆ ಇದು. ತುಮಕೂರಿನ ಲೇಬರ್ ಕಾಲೋನಿ ವಾಸಿ ಸೈಯದ್ ಸಮೀವುಲ್ಲಾ ಮನೆ ನಿರ್ಮಾಣಕ್ಕಾಗಿ 4,60,000 ರೂಪಾಯಿ ಸಾಲ ಮಾಡಿದ್ದರು. ಫೈವ್ ಸ್ಟಾರ್ ಫೈನಾನ್ಸ್ ಕಂಪನಿಲಿ ಸಾಲ ಮಾಡಿದ್ದ 2019 ಜನವರಿಲಿ ಸಾಲ ಮಾಡಿದ್ರು. ಸೈಯದ್ ಸಮೀವುಲ್ಲಾ ವರ್ಷಕ್ಕೆ 24.55% ಬಡ್ಡಿ ದರದಲ್ಲಿ ಸಾಲಕ್ಕೆ ಬಡ್ಡಿ ಚಕ್ರಬಡ್ಡಿ ಕಟ್ಟುತ್ತಲೇ ಪ್ರಾಣ ಬಿಟ್ಟಿರುತ್ತಾರೆ ಸಮೀವುಲ್ಲಾ. 2024 ಮೇನಲ್ಲಿ ಹೃದಯಾಘಾತದಿಂದ ಸೈಯದ್ ಸಮೀವುಲ್ಲಾ ಸಾವನ್ನಪ್ಪಿರುತ್ತಾರೆ. ಸೈಯದ್ ಸತ್ರು ಬಿಡದ ಫೈನಾನ್ಸ್ ಕಂಪನಿ ಸೈಯದ್ ಕುಟುಂಬಕ್ಕೆ ಸಾಲ ಕಟ್ಟುವಂತೆ ಕಿರುಕುಳ ನೀಡುತ್ತಲೇ ಬಂದಿದ್ದಾರೆ. ಸೈಯದ್ ಮನೆ ಮುಂದೆ ಹೋಗಿ ಗಲಾಟೆ ಮಾಡುವ ಸಿಬ್ಬಂದಿಗಳು ಲಾಯರ್ ಜೊತೆ ಹೋಗಿ ಮನೆ ಮುಂದೆ ಬೆದರಿಕೆ ಹಾಕುವುದು. 5 ವರ್ಷದಿಂದ ಬಡ್ಡಿ ಚಕ್ರಬಡ್ಡಿ ಕಟ್ಟಿಸಿಕೊಳ್ಳುತ್ತಿರುವ ಕಂಪನಿ ಇದೀಗ ಕುಟುಂಬಸ್ಥರಿಗೂ ತೊಂದರೆ ನೀಡುತ್ತಿರುವುದು ಶೋಚನೀಯ ಸಂಗತಿಯಾಗಿದೆ. ವಿಶ್ವಪಥ ಟಿವಿಯಿಂದ ನಿಮ್ಮ ಬಾಲರಾಜ್.
ಸರ್, ನಾನು 19 ಜನವರಿಗೆ ಲೋನ್ ತಗೊಂಡಿದ್ದೆ ಸರ್. ಈಗ ನಮ್ಮ ಯಜಮಾನ್ರು ಲಾಸ್ಟ್ ಇಯರ್ ಮೇ ತಿಂಗಳು 19ನೇಗೆ ತೀರೋದ್ರು. ತೀರೋದ್ಮೇಲೆ ಇನ್ಶೂರೆನ್ಸ್ ಐತೆ ಏನಾದರೂ ನೋಡಿ ನೋಡಿ ಸರ್ ಅಂತ ಹೇಳಿದ್ದಕ್ಕೆ ನಾನು ಸ್ವಲ್ಪ ಲಾಕ್ಡೌನಲ್ಲಿ ಲೇಟ್ ಕಟ್ಟಿದ್ದಕ್ಕೆ ಅದೆಲ್ಲ 1.5 ಲಕ್ಷ ಬಡ್ಡಿ ಹಾಕಿ ತಿರ್ಗಾ 4.5 ಲಕ್ಷ ಮಾಡಿಬಿಟ್ಟಿದ್ದಾರೆ. 62 84 ಕಂತಿನಲ್ಲಿ 62 ಕಂತು ಕಂತಿದ್ದೀನಿ. ಅದಕ್ಕೆ ಸ್ವಲ್ಪ ಕಮ್ಮಿ ಮಾಡಿ ನನಗೆ ಬಡ್ಡಿ ಎಲ್ಲ ನಿಲ್ಲಿಸಿ ಕಮ್ಮಿ ಮಾಡಿಕೊಡಿ ಅಂದಿದ್ದಕ್ಕೆ ಇನ್ನೂ 1.5 ಲಕ್ಷ ಬಡ್ಡಿ ಜಾಸ್ತಿ ಹಾಕಿ ಸರ್ವಿಸ್ ಚಾರ್ಜ್ 50,000, ಕಾರಿಂದು ಚಾರ್ಜ್ 5,000 ಎಲ್ಲ ಆಗಿಬಿಟ್ಟು ನನಗೆ ಮನೆ ಹತ್ರ ಬಂದು ಚಿತ್ರಹಿಂಸೆ ಕೊಟ್ಟಿದ್ದಾರೆ ಸರ್. ನಮ್ಮ ತಂದೆ ಹೆಸರು ಯಜಮಾನ್ರು ತೀರೋದ್ಮೇಲೆ ನನಗೆ ಇನ್ಶೂರೆನ್ಸ್ ಮಾಡಿ ಏನಾದರೂ ಐತೆ ಇಲ್ಲ ಅಂತ ಹೇಳ್ಬಿಟ್ರು ಸರ್. ನನಗೆ ಈಗ ಹುಷಾರಿಲ್ಲ, ನನಗೆ ಈ ಸ್ವಲ್ಪ ಬಡ್ಡಿ ಎಲ್ಲ ನಿಲ್ಲಿಸಿ ನಾನು ಎಷ್ಟು ಕೊಡಬೇಕು ಏನು ಕೊಡಬೇಕು ಅದು ನಿರ್ಧಾರ ಮಾಡಿ ಟೈಮ್ ಕೊಡಿ ಅಂದ್ರೂ ಮನೆ ಹತ್ರ ಬಂದು ಚಿತ್ರಹಿಂಸೆ ಕೊಡ್ತಾರೆ ಸರ್. 19 1 ಜನವರಿ.
ಈ ದುಡ್ಡು ಎಷ್ಟು ತೊಗೊಂಡಿದ್ರಿ?
ಎರಡೆರಡು ಸತಿ 2-2 ಲಕ್ಷ, ಒಂದು ಸತಿ 65,000.
ಒಟ್ಟು ಟೋಟಲ್ ಎಷ್ಟು?
4,65,000. ಅವ್ರು 8 ವರ್ಷ ಹಾಕಿ 5 10,20,000 ಬಡ್ಡಿ ಹಾಕಿದರು. ತಿರ್ಗಾ ನಾನು 64 ಕಂತು ಕಟ್ಟಿದ್ದೀನು ಅಂದ್ರೂ ತಿರ್ಗಾ 2 ಲಕ್ಷ ಬಡ್ಡಿ ಹಾಕಿದ್ದಾರೆ. 12,255. 62, 22, 10 ತಿಂಗಳು ಆಯಿತು.
ಯಾರ ಹೆಸರು ಲೋನ್ ತೊಗೊಂಡಿದ್ದು?
ಯಜಮಾನ್ರ ಹೆಸ್ರ ಮೇಲೆ. ಆಗ ಅವ್ರು ಕೇಳಿದ್ದಕ್ಕೆ ಇಲ್ಲ ಅಂತ ಹೇಳಿದರು.
Five star company.
ಎಲ್ಲಿದೆ ಅದು?
ಅದು MG road ಹತ್ರ ಒಂದು ಬಿಲ್ಡಿಂಗ್ ಐತೆ, ಅದು ಅಲ್ಲಿ ಆಫೀಸ್ ಐತೆ.
ನೀವು ರೆಗ್ಯುಲರ್ ಆಗಿ ಕಟ್ತಾ ಇದ್ದೀರಾ EMI?
ಕಟ್ತಾಯಿದ್ದೀನಿ ಸರ್. ಲಾಕ್ಡೌನಲ್ಲಿ ಎರಡು ಮೂರು ನಿಲ್ಲಿಸಿದ್ದಕ್ಕೆ ಮೊನ್ನೆ ದಿವಸ 55,000, 50,000 ಒಂದು ಸತಿ, 25,000 ಒಂದು ಸತಿ ಕಟ್ಟಿದೆ.
ಎರಡು ಸಾರಿ ಬಿಟ್ಟಿದ್ದಕ್ಕೆ, ಲಾಕ್ಡೌನಲ್ಲಿ ಕಟ್ಲಾರ್ದಕ್ಕೆ ನೋಟಿಸ್ ಕಳಿಸ್ತವ್ರೆ ನಿಮಗೆ.
ನೋಟಿಸ್ ಕಳಿಸಿದ್ದಾರೆ. ತಿರ್ಗಾ ಅದಕ್ಕೆ 2 ಲಕ್ಷ ಏನೋ ಬಡ್ಡಿ ಹಾಕಿದ್ದಾರೆ.
ಇವಾಗ ಏನಾಗಬೇಕು ನಿಮಗೆ?
ನಮಗೆ ಏನಿಲ್ಲ ಸರ್, ನನಗೀಗ ಬಡ್ಡಿಗಳು ಕಟ್ಟೋಕ್ಕಾಗಲ್ಲ. ಎಷ್ಟು ಅಸಲೈತೆ ಅಷ್ಟು ಕಟ್ಟಿ ನನಗೆ 3 ತಿಂಗಳು ಟೈಮ್ ಕೊಟ್ಟು ನನ್ನ ಪೇಪರ್ ನನಗೆ ವಾಪಸ್ ಕೊಡಿಸಿ ಸರ್.
ಓಕೆ, ನಿಮ್ಮ ಹೆಸರು?
ತಬಸ್ಸುಮಾರ ಅಂತ.